ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಅಣ್ಣ.
ಸರ್, ಅದೇನೆ ವೆಹಿಕಲ್. ಹಾಂ, ಹೇಳಿ ಸರ್.
ಟಾಟಾ ಟ್ರಕ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಎಷ್ಟು ಮಾಡಲ್ ಗಾಡಿ ಇದು?
2019 ಮಾಡಲು, ಸಿಂಗಲ್ ಓನರು.
ಎಷ್ಟು? 2000
19, 19 ಮಾಡಲು.
19 ಮಾಡಲಾ?
ಹ್ಞೂ.
ಓನರ್?
Single owner.
Documents ಎಲ್ಲ ರನ್ನಿಂಗ್ ಐತಾ?
ಡಾಕ್ಯುಮೆಂಟು ಫ್ರೆಶ್ ಮಾಡ್ಕೊಡ್ತೀವಿ, ಇನ್ಶೂರೆನ್ಸ್, FC.
Fresh ಆಗಿ ಮಾಡ್ಕೊಡ್ತೀರಾ?
ಹ್ಞೂ, ಆರು ಹೊಸ tyre, MRF brand new tyre.
ಹ್ಞೂ ಹ್ಞೂ ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ?
ವೆಹಿಕಲ್ ರನ್ನಿಂಗ್ 1,70,000 ಆಗೈತೆ.
1,70,000 ಇದೆಯಾ?
ಹಾಂ, 1,70,000 ಆಗಿದೆ.
ಟೈರ್ ನೀವು ಹಾಕಿದ್ದೀರಾ ಟೈರ್ಗಳು?
ಟೈರ್ ಹೊಸ ಟೈರ್ ಹಾಕಿದ್ದೀವಿ, ಆರು ಹೊಸ ಟೈರ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಶೋರೂಮ್ ಕಂಡೀಷನ್ ಆಗೈತೆ.
ಹ್ಞೂ ಹ್ಞೂ
ಹ್ಞೂ, ಆರು ಹೊಸ ಟೈರ್ ಐತೆ.
ಎಷ್ಟು ಟನ್ ಪಾಸಿಂಗ್ ಬರ್ತದೆ ಗಾಡಿ ಇದು?
ಸರ್, 9 ಟನ್ ಪಾಸಿಂಗ್ ಐತೆ.
30 ಟನ್ ಪಾಸಿಂಗ್ ಇದೆಯಾ?
ಹಾಂ.
ಮೈಲೇಜ್ ಒಂದು ಐದಾರು ಕೊಡ್ತದಾ?
ಹ್ಞೂ, ಮೈಲೇಜ್ ಆರು ಕೊಡುತ್ತೆ, 6ರಿಂದ 7 ಕೊಡುತ್ತೆ.
6ರಿಂದ 7.
ಹಾಂ.
ಹ್ಞೂ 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 ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಎಲ್ಲ ಜೆನ್ಯೂನ್, ಗುಡ್ ಗುಡ್ ಕಂಡೀಷನ್ ಐತೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ತುಮಕೂರು.
ತುಮಕೂರು?
ಹಾಂ.
ಅಲ್ಲೇ ಲೋಕಲ್ ಹೊರಗಡೆ ಆಯ್ತಾ?
ಲೋಕಲ್, ಲೋಕಲ್ ಸಿಟಿನೇ.
ಸಿಟಿಲಿ ಇದೆಯಾ?
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 13 ಲಕ್ಷ ಹೇಳ್ತಿದ್ವಿ, ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
13.5 ಹೇಳ್ತಿದ್ದೀರಾ?
ಹ್ಞೂ.
13.5. ಮಾಡಲ್ ಎಷ್ಟು ಅಂದ್ರೆ ಗಾಡಿ ಇದು?
19 ಮಾಡಲು.
19. ಓನರ್ಶಿಪ್?
14 12.
ಹಾಂ ಹಾಂ BS4.
BS4 ಗಾಡಿ.
Ownership ಎಷ್ಟಂದ್ರೆ?
ಸಿಂಗಲ್.
ಸಿಂಗಲ್ ಓನರ್ ಇದೆಯಾ?
ಹ್ಞೂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ, ಬೇಕಾದ್ರೆ ಲೋನ್ ಆಪ್ಷನ್ ಬೇಕಾದ್ರೆ ಇದು ಮಾಡ್ಕೊಡ್ತೀವಿ.
ಲೋನ್ ಆಪ್ಷನ್ ಇದೆಯಾ?
ಹ್ಞೂ, ಐತೆ.
13 ಎಷ್ಟು ಹೇಳಿದ್ರಿ?
ಏನ್ ಸರ್? 13.5.
13.5. ನೆಗೋಷಿಯಬಲ್ ಅಲ್ಲ?
ಹಾಂ, ನೆಗೋಷಿಯಬಲ್ ಆಗುತ್ತೆ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು, okay sir.
Thank you.